Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ ಒಂದು ಸ್ಪೆಷಲ್ ಇನ್ಫಾರ್ಮೇಷನ್ ಅಂತಲೂ ಹೇಳ್ಬೋದು. ಭಾಳ ಜನಕ್ಕೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ನಾರ್ಮಲಾಗಿ ಸ್ವಲ್ಪ ಆರ್ಗನೈಸ್ ಮಾಡ್ತಾಯಿದ್ದೆ ಬೀರು ಎಲ್ಲನೂ. ಹಾಗಾಗಿ ಅದನ್ನೇ ವಿಡಿಯೋನು ಮಾಡ್ಕೊಳ್ಳೋಣ ಅಂತ ಹೇಳಿ, ಕೆಲವ್ರಿಗೆ ಯೂಸ್ ಆಗ್ಬೋದೇನೋ ಅಂತ ಹೇಳಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ನಾರ್ಮಲಾಗಿ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದೊಂದು ದೊಡ್ಡ ಹಿಂಸೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಸ್ಯಾರಿ ಮತ್ತು ಬ್ಲೌಸ್ನ ಹುಡುಕೋದು. ಬ್ಲೌಸೆಲ್ಲ ನೀಟಾಗಿ ಮಡ್ಚಿಕ್ಕಿರ್ತೀವಿ, ಸ್ಯಾರಿನೂ ನಾವು ಮಡ್ಚಿಕ್ಕಿರ್ತೀವಿ. ಅದೇ ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು ಅಂದಾಗ ಆ ಸ್ಯಾರಿಗೆ ಬ್ಲೌಸ್ ಸಿಗೋದೇ ಇಲ್ಲ. ಎಲ್ಲ ಹುಡುಕಿ ಹುಡುಕಿ ಸಾಕಾಗ್ಬಿಡುತ್ತೆ. ಮಡ್ಚಿಟ್ಟಿರೋ ಬ್ಲೌಸ್ಗಳನ್ನೆಲ್ಲನೂ ಮತ್ತೆ ಹಾಳು ಮಾಡಿರ್ತೀವಿ, ಹುಡುಕಿ ಹುಡುಕಿ ಸಾಕಾಗುತ್ತೆ. ಮತ್ತು ಯಾವುದೋ ಸೀರೆ ಕಟ್ಕೊಂಡು ಹೋಗೋಣ ಫಂಕ್ಷನ್ಗೆ ಅಂತ ಅಂದ್ಕೊಂಡಿರ್ತೀವಿ, ಇನ್ಯಾವುದನ್ನು ಅರ್ಜೆಂಟಿಗೆ ಏನು ಮಾಡ್ತೀವಿ, ಬ್ಲೌಸ್ ಸಿಗಲ್ವಲ್ಲ ಅಂತ ಹೇಳಿ ಇನ್ಯಾವುದೋ ಸೀರೆನ ಉಟ್ಕೊಂಡು ಹೋಗ್ತೀವಿ. ಈ ಥರ ಸುಮಾರು ಸಲ ನನಗೂ ಆಗಿದೆ, ನಿಮಗೂ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಸ್ಪೆಷಲಿ ನನಗೆ ಯಾವಾಗ ಆಗುತ್ತೆ ಈ ಥರ ಅಂದರೆ ಸ್ಯಾಟರ್ಡೇಸ್ ಈ ಥರ ಆಗುತ್ತೆ. ಯಾಕಂದರೆ ಸ್ಯಾಟರ್ಡೇಸ್ ನಮಗೆ ಕಲರ್ ಡ್ರೆಸ್ ಇದೆ ಅಲ್ವಾ, ಹಾಗಾಗಿ ಸ್ಯಾಟರ್ಡೇ ಟೈಮಲ್ಲಿ ಈ ಸರಿ ಸ್ಯಾರಿ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತೀನಿ. ಉಟ್ಕೊಂಡು ಹೋಗೋಣ ಅಂದ್ಕೊಂಡಾಗ ಸ್ಯಾರಿ ತೊಗೊಳ್ತೀನಿ, ಬ್ಲೌಸ್ ಮತ್ತೆ ಹುಡುಕ್ತಾ ಇರ್ತೀನಿ. ಆ ಬ್ಲೌಸ್ ಹುಡ್ಕೋದೊಂದು ದೊಡ್ಡ ಹಿಂಸೆ. ಸ್ಪೆಷಲಿ ಡೈಲಿ ಸ್ಯಾರಿ ಉಡ್ತಾರೆ ನೋಡಿ, ಅವ್ರಿಗೆ ಇದ್ದಿದ್ದು ಕಷ್ಟನೇ. ಹಿಂದಿನ ದಿನವೇ ಎಲ್ಲ ಎತ್ತಿಟ್ಕೋಬೇಕು. ಈಗ ಸಡನ್ನಾಗಿ ಅನ್ಪ್ಲ್ಯಾನ್ಡಾಗಿ ಹೋಗಬೇಕು ಅಂದಾಗ ಪ್ರತಿಯೊಂದು ಸಲನೂ ಈ ಥರ ಹಿಂಸೆ ಅನುಭವಿಸ್ಬೇಕು. ಹಾಗಾಗಿ ನಾನೇನು ಅಂದ್ಕೊಂಡೆ ಅಂದರೆ ಸ್ಯಾರಿ ಮತ್ತು ಬ್ಲೌಸು ಒಟ್ಟಿಗೆ ಇಟ್ಬಿಡೋಣ, ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ. ಆವಾಗ ಆ ಬ್ಲೌಸ್ಗೆ ಇಡೋಂಥ ಸ್ಪೇಸ್ ಕೂಡ ಮಿಕ್ಕತ್ತೆ ನಮಗೆ. ಹಾಗೆಯೇ ನೀಟಾಗಿ ಆ ಸ್ಯಾರಿ ಮತ್ತು ಬ್ಲೌಸ್ ಒಂದೇ ಕಡೆ ಆರ್ಗನೈಸ್ ಮಾಡಿಟ್ಟರೆ ನೀಟಾಗೂ ಇರುತ್ತೆ, ಮತ್ತು ಸ್ಯಾರಿ ಮತ್ತು ಬ್ಲೌಸ್ ನಮಗೆ ಒಟ್ಟಿಗೆ ಸಿಗುತ್ತೆ. ಕೆಲವೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ಸ್ಯಾರಿ ಇರುತ್ತೆ, ಬ್ಲೌಸು ಮತ್ತು ಬ್ಲೌಸ್ ಇರುತ್ತೆ, ಸ್ಯಾರಿ ಇರೋದಿಲ್ಲ ಅದ್ರದ್ದು. ಕೆಲವೊಂದು ಸಲ ಸ್ಯಾರಿ ಇರುತ್ತೆ, ಬ್ಲೌಸೇ ಇರೋದಿಲ್ಲ ಅದ್ರದ್ದು. ಈ ರೀತಿ ಎಲ್ಲ ನಮಗೆ ಗೊತ್ತೇ ಆಗೋದಿಲ್ಲ. ಒಂದೊಂದು ಸಲ ಎಷ್ಟೊಂದು ಸ್ಯಾರೀಸ್ ಇರುತ್ತಲ್ವ, ಗೊತ್ತಾಗೋದಿಲ್ಲ. ಹಾಗಾಗಿ ಈ ಥರ ಮಾಡಿದ್ರೆ ಎಷ್ಟು ಸ್ಯಾರೀಸ್ ಇದೆ, ಅದಕ್ಕೆಲ್ಲ ಬ್ಲೌಸ್ ಮ್ಯಾಚಿಂಗ್ ಇದೆಯಾ ಇಲ್ವಾ ಅಂತೆಲ್ಲ ನಮಗೂ ಕೂಡ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಸ್ಯಾರಿನ ಈ ರೀತಿ ಮಡ್ಚಿಟ್ಕೊಂಡಿದ್ದೀನಿ. ಮಡ್ಚಿಟ್ಕೊಂಡು ಇವಾಗ ನಾನು ಇದಕ್ಕೆ ಅಂದರೆ ಬ್ಲೌಸನ್ನು ಸೇರಿಸಿದ್ದೀನಿ ಒಂದು. ಸೊ ಈ ಥರ ಸ್ಯಾರಿನ ಮಡಿಸ್ಬಿಟ್ಟು ಈಗ ಬ್ಲೌಸನ್ನು ಇದಕ್ಕೆ ಹಾಕಿ ಎರಡು ಮೇಲ್ಗಡೆ ಮತ್ತು ಕೆಳಗಡೆ ಹುಕ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಈ ರೀತಿ ಬ್ಲೌಸನ್ನು ಮಡಚ್ಬಿಟ್ಟು ಮತ್ತು ಮೇಲ್ಗಡೆ ಸ್ಯಾರಿನ ಮಡಿಸ್ತೀವಲ್ಲ ಅಲ್ಲಿ ಬ್ಲೌಸನ್ನು ಈ ರೀತಿ ಮಡಚಿಟ್ಕೋಬೇಕು. ಹಾಗೆಯೇ ಮೇಲ್ಗಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಸಿಂಪಲ್ಲು, ಬೇಗನೂ ಆಗಿಬಿಡತ್ತೆ. ಜಾಸ್ತಿ ನಮಗೇನು ಟೈಮ್ ಕನ್ಸ್ಯೂಮ್ ಕೂಡ ಅಂತ ಅನಿಸೋದಿಲ್ಲ. ಹಾಗೆ ಈ ಕಡೆಯಿಂದನೂ ಅಷ್ಟೇ ಇದೇ ಥರ ಹಿಂಗೆ ಫೋಲ್ಡ್ ಮಾಡಿಟ್ಕೊಂಡು ಮತ್ತು ಇನ್ನೊಂದು ಫೋಲ್ಡ್ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಅಷ್ಟೇ, ಮುಗೀತು. ಸ್ಯಾರಿ ಬ್ಲೌಸ್ ಎಲ್ಲೂ ಹೋಗೋದಿಲ್ಲ, ಸ್ಯಾರಿಯಲ್ಲೇ ಬ್ಲೌಸ್ ಇರುತ್ತೆ. ಯಾವಾಗ ಬೇಕೋ ಆವಾಗ ನಾವು ಎತ್ಕೊಂಡು ಉಟ್ಕೊಂಡು ಮತ್ತು ನಾವು ವಾಶ್ ಮಾಡಿ ಅದೇ ಪ್ಲೇಸ್ಗೆ ಇದೇ ಥರ ಮಡ್ಚಿಟ್ಬಿಟ್ರೆ ಆಯಿತು. ಯಾಕಂದರೆ ಹೇಗೂ ನಾವು ಸ್ಯಾರಿನೂ ಮಡ್ಚಿಡ್ತೀವಿ, ಬ್ಲೌಸನ್ನು ಮಡ್ಚಿಡ್ತೀವಿ. ಸೊ ಎರಡೂ ಜೊತೆಗೆ ಮಡ್ಚಿಡೋದ್ರಿಂದ ಎಮರ್ಜೆನ್ಸಿಗೆ ನಮಗೆ ಈಸಿಯಾಗಿ ಸಿಗುತ್ತೆ. ಸೊ ಎಷ್ಟು ಸ್ಯಾರೀಸ್ ಇದೆ, ಎಷ್ಟು ಬ್ಲೌಸಸ್ ಇದೆ ಅಂತ ಕೂಡ ಒಂದು ಐಡಿಯಾ ಬರುತ್ತೆ. ಎಷ್ಟೋ ಬ್ಲೌಸ್ಗಳು ಮಿಸ್ ಆಗಿರೋದೆಲ್ಲನೂ ಅವಾಗ ಸಿಗುತ್ತೆ. ಯಾವ್ದ್ಯಾವುದು ಸ್ಯಾರೀಸ್ ಇದೆ, ಬ್ಲೌಸ್ ಇರುತ್ತೆ ನೋಡಿಕೊಂಡು ನಾವು ಅದನ್ನು ಆರ್ಗನೈಸ್ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. ನೋಡಿ, ಅದೇನು ಥ್ರೆಡ್ಸ್ ಎಲ್ಲ ಮಾಡಿರ್ತೀವಲ್ಲ, ಆ ಥ್ರೆಡ್ಸ್ ಎಲ್ಲ ಒಳಗಡೆ ಹಾಕಿಬಿಟ್ರೆ ಅಷ್ಟೇ, ಮುಗೀತು. ಸ್ಯಾರಿ ಮತ್ತು ಬ್ಲೌಸು ನೀಟಾಗಿ ಆರ್ಗನೈಸ್ ಆಯಿತು. ಇದನ್ನು ನಾವು ಒಂದು ಕಡೆ ಸ್ಯಾರಿ ಮತ್ತು ಬ್ಲೌಸ್ ಒಂದೇ ಕಡೆ ಎತ್ತಿಟ್ಕೊಂಡ್ಬಿಟ್ರೆ ನೀಟಾಗೂ ಕಾಣುತ್ತೆ. ಮತ್ತು ನಾವು ತೊಗೋಬೇಕಾದ್ರೆ ಕೂಡ ಬ್ಲೌಸ್ ಬೀಳೋದಿಲ್ಲ. ಕೆಲವೊಂದು ಸಲ ಸ್ಯಾರಿ ಮತ್ತು ಬ್ಲೌಸ್ ಒಟ್ಟಿಗೆ ಇಟ್ಟಿರ್ತೀವಿ, ತೆಗಿಬೇಕಾದ್ರೆ ಎತ್ಕೋಬೇಕಾದ್ರೆಲ್ಲ ಬಿದ್ದೋಗ್ಬಿಡತ್ತೆ. ಅದೊಂದು ಹಿಂಸೆ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಸಿಗುತ್ತೆ. ಹಾಗೆಯೇ ನಮಗೆ ಏನಂತಂದರೆ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಸ್ಪೇಸ್ ಕೂಡ ಸೇವ್ ಆಗುತ್ತೆ. ಆ ಬ್ಲೌಸ್ಗಳೆಲ್ಲ ಇಡೋಂಥ ಪ್ಲೇಸಲ್ಲಿ ನಾವು ಬೇರೆ ಇನ್ನೇನಾದರೂ ಇಟ್ಕೊಬೋದು. ಸೊ ಅದೇ ಥರ ಎಲ್ಲ ಸ್ಯಾರೀಸ್ನು ಮಾಡಿಟ್ಕೊಂಡ್ಬಿಟ್ರೆ ನಮಗೆ ಈಸಿ ಅಂತ ಅನಿಸ್ಬಿಡುತ್ತೆ ವರ್ಕು. ಏನಂದರೆ ಫಸ್ಟ್ ಟೈಮ್ ನಾವು ಇದನ್ನು ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕಂದರೆ ಇದು ಫಸ್ಟ್ ಟೈಮ್ ಮಾಡ್ತಿರ್ತೀವಲ್ಲ, ಹಂಗಾಗಿ ಫಸ್ಟ್ ಆರ್ಗನೈಸ್ ಎಲ್ಲ ಮಾಡ್ಕೊಂಬಿಟ್ರೆ ಒಂದು ಸಲ ಮತ್ತೆ ಮತ್ತೆ ನಮಗೆ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೆ ಎಲ್ಲನೂ ತುಂಬಾ ಈಸಿ ಅಂತ ಅನಿಸ್ಬಿಡತ್ತೆ. ನನಗಂತೂ ಇದು ತುಂಬಾ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆ. ನನಗೆ ನೋಡಿ ನೋಡಿ ಸಾಕಾಗ್ಬಿಡ್ತು. ಮೊನ್ನೆ ಕೂಡ ಅಷ್ಟೇ, ಸ್ಯಾಟರ್ಡೆ ನಾನು ಯಾವುದೋ ಸ್ಯಾರಿ ಉಟ್ಕೋಬೇಕು ಅಂತೇಳಿ ಇನ್ಯಾವುದೋ ಸ್ಯಾರಿನೇ ಉಟ್ಕೊಂಡೆ. ಆವಾಗಿಂದ ಅನಿಸಿದ್ದು ನನಗೆ, ಅಯ್ಯೋ ನಾನು ಆ್ಯಕ್ಚುಲಿ ಆ ಕಡೆ ಇನ್ನೊಂದು ಸಿಮೆಂಟ್ ಕಲರ್ ಸ್ಯಾರಿ ಇದೆ ಅಲ್ವಾ, ಆ ಸ್ಯಾರಿ ಉಟ್ಕೊಳ್ಳೋಣ ಅಂತಲೇ ನಾನು ಬ್ಲೌಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಮತ್ತೆ ನೆಕ್ಸ್ಟ್ ಡೇ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಅದನ್ನು ಉಟ್ಕೊಳ್ಳೋಕ್ಕೆ ಆಗಲಿಲ್ಲ. ಬೇರೆ ಇನ್ಯಾವುದೋ ಸ್ಯಾರಿ ಮತ್ತು ಬ್ಲೌಸ್ನ ಉಟ್ಕೊಳ್ಳೋಂಗಾಯಿತು. ಅದಕ್ಕೆ ತಲೆ ಕೆಟ್ಟೋಗ್ಬಿಟ್ಟು ಬೇಡಪ್ಪ, ಈ ರೀತಿ ಫಸ್ಟ್ ಆರ್ಗನೈಸ್ ಮಾಡ್ಕೊಂಡು ಬಿಡೋಣ, ಇಲ್ಲಾಂದರೆ ಸುಮ್ಮನೆ ಹಿಂಸೆ ಅನಿಸುತ್ತೆ ಅಂತ ಹೇಳಿ ಬೀರು ಎಲ್ಲನೂ ಈಗ ಆರ್ಗನೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಾಡಿಕೊಂಡ್ರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನನಗೆ ಕೂಡ ಯಾವಾಗ ಯಾವಾಗ ಟೈಮ್ ಇರುತ್ತೋ ಆವಾಗವಾಗ ಒಂದು ಮೂರು ಮೂರು ನಾಲ್ಕು ನಾಲ್ಕು ಒಟ್ಟಿಗೆನೂ ಮಾಡ್ಕೊಳ್ಳೋಷ್ಟೇನಿಲ್ಲ ಅಲ್ವಾ, ಒಂದು 3 ಸ್ಯಾರಿ 4 ಸ್ಯಾರಿ ಯಾವಾಗ ಯಾವಾಗ ಟೈಮ್ ಇರುತ್ತೋ ಆವಾಗ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ನನಗೆ ಅದು ಹೆಲ್ಪ್ ಆಗುತ್ತೆ. ಎಲ್ಲಾದರೂ ಹೋಗ್ಬೇಕಾದ್ರೆ, ಈವನ್ ಎಲ್ಲಾದರೂ ಫಂಕ್ಷನ್ಸ್ಗೆ ಹೋಗ್ಬೇಕಾದ್ರೂ ಅಷ್ಟೇ ಹುಡುಕ್ತಾ ಇರ್ತೀನಿ, ಹುಡುಕ್ತಾ ಇರ್ತೀನಿ. ಎಷ್ಟು ಸ್ಯಾರೀಸ್ ಇದ್ದರೂ ಕೂಡ ಈವನ್ ಹೇಳಬೇಕು ಅಂತಂದರೆ ನಾನು ಹೊಸ ಸ್ಯಾರಿಗಳೇ ಇನ್ನೂ ಇದೆ, ಹೊಸ ಸ್ಯಾರಿಗಳು ತೊಗೊಂಡಿರೋದು ಇನ್ನು ಬ್ಲೌಸ್ ಕೂಡ ಕಟ್ ಮಾಡದೆ ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನು ಎಲ್ಲನೂ ಇವತ್ತು ಮಾಡೋಣ ಅಂಥೇಳಿ ಅಂದ್ಕೊತಾ ಇದ್ದೆ. ಬ್ಲೌಸ್ ಕೂಡ ಕಟ್ ಮಾಡದೆ ಆ ಸ್ಯಾರಿನ ಹಾಗೇ ಎತ್ತಿಟ್ಬಿಟ್ಟಿರ್ತೀನಿ. ನನಗೆ ಯಾವಾಗ ಜ್ಞಾಪಕ ಬರುತ್ತೋ ಆವಾಗ ಅದನ್ನು ಸ್ಟಿಚಿಂಗ್ ಹಾಕೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ಮರ್ತುಬಿಟ್ಟಿರ್ತೀನಿ. ಯಾವಾಗಲಾದರೂ ಅಮ್ಮ ಬಂದಾಗ ಅಮ್ಮ ಕೈಯಲ್ಲಿ ಕಟ್ಟಿ ಕಳಿಸ್ತೀನಿ. ಯಾಕಂದರೆ ಇಲ್ಲೆಲ್ಲೂ ನಾನು ಬ್ಲೌಸಸ್ ಎಲ್ಲ ಹೊಲ್ಸೋದಿಲ್ಲ, ಊರಲ್ಲೇ ಹೊಲ್ಸೋದು, ಅಮ್ಮ ಹತ್ರ ಕೊಟ್ಬಿಡ್ತೀನಿ. ಅದಕ್ಕೆ ಫಸ್ಟೇ ನಾನು ಬ್ಲೌಸೆಲ್ಲ ಕಟ್ ಮಾಡಿ ಇಟ್ಬಿಟ್ರೆ ಅಮ್ಮ ಬಂದಾಗ ಅಥವಾ ಊರಿಗೆ ಹೋದಾಗ ಅಲ್ಲಿ ಬ್ಲೌಸ್ ಸ್ಟಿಚಿಂಗ್ಗೆ ಕೊಡ್ಬೋದು. ಇಲ್ಲಿ ಬರೀ ಸ್ಯಾರಿಗೆ ಫಾಲ್ಸ್ ಮತ್ತು ಅದು ಏನು ಪಲ್ಲು ಮಾತ್ರ ಹೊಲ್ಸ್ಕೊಳ್ತೀನಿ ಅಷ್ಟೇನೆ.
ಬ್ಲೌಸೆಲ್ಲನೂ ಊರಲ್ಲೇ ಹೊಲಿಯೋದಕ್ಕೆ ಕೊಟ್ಬಿಡ್ತೀನಿ. ಅದಕ್ಕೋಸ್ಕರ ಅದು ಒಂದು 2-3 ಸ್ಯಾರಿ ಇತ್ತು ಬ್ಲೌಸ್ ಕಟ್ ಮಾಡದೇ ಇರೋಂಥದ್ದು, ಅದನ್ನು ತೊಗೊಂಡು ಸುಮಾರು ದಿನವೇ ಆಗೋಯಿತು. ಅದನ್ನು ತೆಗೆದು ಅದನ್ನೆಲ್ಲ ನೀಟಾಗಿ ಎತ್ತಿಡೋಣ ಅನ್ನೋಷ್ಟು, ಯಾಕಂದರೆ ಅದು ಬ್ಲೌಸ್ ಕಟ್ ಮಾಡಿಲ್ಲ ಅಂದರೆ ಅದು ಮಡ್ಚಿಡೋದಕ್ಕೂ ಕಷ್ಟ ಆಗುತ್ತೆ, ಎಕ್ಸ್ಟ್ರಾ ಬರ್ತಾ ಇರುತ್ತೆ. ಹಾಗಾಗಿ ಇವತ್ತೆಲ್ಲ ಆರ್ಗನೈಸ್ ಮಾಡ್ತಾಯಿದ್ನಲ್ಲ, ಹಾಗೆ ಅದನ್ನು ಕೆಲಸ ಮುಗಿಸ್ಕೊಂಡ್ಬಿಡೋಣ, ಅದನ್ನು ಸ್ವಲ್ಪ ಎಲ್ಲ ಬ್ಲೌಸೆಲ್ಲ ಕಟ್ ಮಾಡಿ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆಯೇ ಈ ಎರಡು ಸ್ಯಾರಿ ಕೂಡ ಮಡ್ಚಿಟ್ಟದಂಥದ್ದು ಅವೆಲ್ಲ ಸುಮಾರು ದಿನಗಳೇ ಆಯಿತು ತೊಗೊಂಡು, ಒಂದೊಂದು ಸಲ ಉಟ್ಕೊಂಡಿದ್ದೀನಿ ಅಷ್ಟೇ. ಆಗಲೇ ಗ್ರೀನ್ ಕಲರ್ ಸ್ಯಾರಿ ತೋರಿಸಿದ್ನಲ್ಲ, ಅದು ಒಂದು ಸಲ ಉಟ್ಕೊಂಡಿದ್ದೆ. ಮತ್ತು ಬ್ಲೂ ಕಲರ್ ಸ್ಯಾರಿನೂ ಒಂದು ಸಲ, ಒಂದೆರಡು ಸಲ ಉಟ್ಕೊಂಡಿದ್ದೀನಿ ಅಷ್ಟೇ. ಹಾಗೆಯೇ ಈ ಸ್ಯಾರಿ ಅಂತೂ ತೊಗೊಂಬಂದಾಗಿಂದ ಒಂದು ಸಲನೂ ಉಟ್ಕೊಂಡಿಲ್ಲ, ಬ್ಲೌಸೆಲ್ಲ ಸ್ಟಿಚ್ ಮಾಡಿ ಇಡ್ಸಿದ್ದೀನಿ. ಹೊಸ ಸ್ಯಾರಿನೇ ಇದು, ಒಂದು ಸಲ ಕೂಡ ನಾನು ಇದನ್ನು ಉಟ್ಕೊಂಡಿಲ್ಲ. ಎಷ್ಟೊಂದು ಫಂಕ್ಷನ್ಸ್ ಬಂತು, ಉಟ್ಕೊಂಡು ಹೋಗೋಣ ಅಂತ ಎತ್ತಿಟ್ಕೊಳ್ತೀನಿ. ಅಟ್ಲೀಸ್ಟ್ ಅದು ಟೆಂಪಲ್ಗಾದರೂ ಹೋಗಿ ಬರೋಕ್ಕೆ ಉಟ್ಕೊಳ್ಳೋಣ ಅಂತ ಅಂದ್ಕೊಳ್ತೀನಿ. ಬೇರೆ ಇನ್ಯಾವುದೋ ಸ್ಯಾರಿ ಉಟ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಯಾಕಂದರೆ ಈಗೇನು ಅದೇನೆ ಹುಡುಕ್ತಾ ಹುಡುಕ್ತಾ ಸಿಗದೆ, ಅದಕ್ಕೋಸ್ಕರ ಇದನ್ನೆಲ್ಲ ಇವಾಗ ನೀಟಾಗಿ ಎತ್ತಿಟ್ಕೊಂಡ್ರೆ ಅಟ್ಲೀಸ್ಟ್ ಸ್ಯಾಟರ್ಡೇಸ್ ಆದರೂ ಸ್ಯಾರೀಸ್ ಉಟ್ಕೊಂಡು ಹೋಗೋಣ ಅಂತ ಅಂದ್ಕೊಳ್ತೀನಿ. ಸ್ಯಾಟರ್ಡೇಸು ಒಂದೊಂದು ಸಲ ನನಗೆ ಹೆಂಗಾಗ್ಬಿಡುತ್ತೆ ಅಂದರೆ, ಹಿಂದಿನ ದಿನ ಅಂದ್ಕೊತೀನಿ, ಓಕೆ ಇವತ್ತು ಸುಮ್ಮನೆ ಬೀರುದಲ್ಲಿ ಸ್ಯಾರಿಗಳಿರುತ್ತೆ, ಅದನ್ನ ತೆಗೆಯೋದೇ ಇಲ್ಲ. ಎಷ್ಟೊಂದು ಸಲ ಇನ್ನೂ ನನ್ನ ಹತ್ರ ಹೇಳಿದ್ನಲ್ಲ, ಸುಮಾರು ಸೀರೆಗಳು ತೆಗೆದಿಟ್ಕೊಂಡಿರೋದು ಒಂದು ಸಲ ಕೂಡ ಉಟ್ಕೊಳ್ದೇ ಇರೋದು ಸುಮಾರು ಇದ್ದಾವೆ. ಯಾಕಂದರೆ ಆಲ್ಮೋಸ್ಟ್ ನಾನು ಯಾವಾಗಲೂ ಡ್ರೆಸ್ಗಳೇ ಹಾಕ್ಕೊಳ್ತೀನಲ್ಲ, ಬೇಗ ರೆಡಿ ಆಗಬೇಕಲ್ವ, ಹಾಗಾಗಿ ಯಾವುದೋ ಒಂದು ಸಿಕ್ಕಿದ ಕೈಗೆ ಸಿಕ್ಕಿದ ಡ್ರೆಸ್ನ ಹಾಕ್ಕೊಂಡು ಹೋಗ್ಬಿಡ್ತೀನಿ. ಆ ಸ್ಯಾರೀಸ್ ಏನಾಗುತ್ತೆ ಅದು ಅಲ್ಲೇ ಇರುತ್ತೆ. ಯಾವುದಾದ್ರೂ ಫಂಕ್ಷನ್ ಬಂದರೆ ಒಂದೊಂದು ವರ್ಷಕ್ಕೆ ಒಂದು 4-5 ಸ್ಯಾರಿ ತೆಗೆದಿಟ್ಕೊಳ್ಳೋದು ಅಷ್ಟೇನೆ, ಆ ಥರ ಆಗಿಬಿಡುತ್ತೆ. ಯಾವ್ದಾದ್ರು ಹಬ್ಬ ಬಂದರೆ ಕೆಲವೊಂದು ಸಲ ಹಬ್ಬಗಳಿಗೂ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ಬಿಟ್ಟಿರ್ತೀನಿ, ಸ್ಯಾರಿ ಉಟ್ಕೊಂಡು ಹೋಗಿರಲ್ಲ. ಅದಕ್ಕೋಸ್ಕರ ಸುಮಾರು ಅಂದರೆ ಒಂದು ವರ್ಷದಲ್ಲಿ ಒಂದು 4-5 ಸಲ ಸ್ಯಾರಿ ಉಟ್ಕೊಂಡೋದರೆ ಹೆಚ್ಚು, ಆ ಥರ ಅನ್ನಿಸ್ಬಿಟ್ಟಿತ್ತು ನನಗೆ. ಹಾಗಾಗಿ ಸ್ಯಾರೀಸ್ ಎಲ್ಲ ಮಡ್ಚ್ಬೇಕಾದ್ರೆ ಅವಾಗ ಅನ್ಕೋತಾ ಇದ್ದೆ, ಈ ಸ್ಯಾರೀಸ್ ಅಂತೂ ತೊಗೊಳ್ತೀನಿ, ಆದರೆ ಯಾವುದನ್ನು ಸರಿಯಾಗಿ ಉಟ್ಕೊಳ್ಳಲ್ಲ, ಏನೂ ಇಲ್ಲ. ಇನ್ನು ಮೀಶೋದಲ್ಲಿ ಒಂದು ಸ್ಯಾರಿ ಬಂದಿತ್ತು ಪ್ರಮೋಷನಲ್ಲಿ, ಆವಾಗ ಮೀಶೋ ಹಾಲ್ ಮಾಡಿದ್ನಲ್ಲ, ಆ ಟೈಮಲ್ಲಿ ಒಂದು ಸ್ಯಾರಿ ತೊಗೊಂಡಿದ್ದೆ. ಅದನ್ನಿನ್ನೂ ಬ್ಲೌಸ್ ಕಟ್ ಮಾಡಿರಲಿಲ್ಲ ಗೊತ್ತಾ, ಅದನ್ನು ಕೂಡ ಇವತ್ತು ಕಟ್ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಎತ್ತಿಟ್ಕೊತಾ ಇದ್ದೆ. ಇವಾಗ ನೋಡಿ, ಇವಾಗ ಸ್ಯಾರಿ ಬ್ಲೌಸೆಲ್ಲ ನೀಟಾಗಿ ಮಡ್ಚಿಟ್ಕೊಂಡು ಎತ್ತಿಡ್ತಾಯಿದ್ದೀನಿ. ಸೊ ಇವಾಗ ಇದೆಲ್ಲ ಪ್ಯಾಕ್ ಆಗಿದೆ. ಇನ್ನು ಈ ಥರ ಎತ್ತಿಟ್ಕೊಂಡ್ಬಿಟ್ರೆ ನನಗೂ ತೆಗಿಬೇಕಾದ್ರೆ ಯಾವುದು ಬೀಳೋದಿಲ್ಲ, ಸ್ಟಿಫಾಗಿ ಕುತ್ಕೊಂಡಿರುತ್ತೆ. ಹಾಗೆಯೇ ನೋಡಿ, ಈ ಸ್ಯಾರಿ ಬಂದು ಮೀಶೋನಲ್ಲಿ ತೊಗೊಂಡಿದ್ದಂಥದ್ದು. ಸೊ ಮೀಶೋ ಹಾಲೆಲ್ಲ ಮಾಡಿದಾಗ ತೊಗೊಂಡಿದ್ದೆ, ಬಟ್ ಇದು ಬಂದು ಸ್ವಲ್ಪ ಲೇಟಾಯಿತು. ಆಮೇಲೆ ಇದಕ್ಕೆ ಬ್ಲೌಸ್ ಕೂಡ ಕಟ್ಟೇ ಮಾಡಿರಲಿಲ್ಲ, ಹಂಗೆ ಇಟ್ಟಿದ್ದೀನಿ, ಬ್ಲೌಸು ಹೊಲಿಸಿಲ್ಲ. ಇವತ್ತು ಸ್ವಲ್ಪ ಬ್ಲೌಸೆಲ್ಲ ಕಟ್ ಮಾಡಿ ಎತ್ತಿಡೋಣ. ಅಟ್ಲೀಸ್ಟ್ ಇನ್ನು ಯಾವುದಾದ್ರೂ ಸಿಂಪಲ್ಲಾಗಿ ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಉಟ್ಕೊಂಡೋಗೋಣ ಅಂತ ಅಂದ್ಕೊಳ್ತೀನಿ. ಆ ಸ್ಯಾರೀಸ್ನೆಲ್ಲ ತೆಗೆದು ಉಟ್ಕೊಳ್ಳೋದಕ್ಕೆ ಮತ್ತೆ ಕಷ್ಟ ಅಂತ ಹೇಳ್ಬಿಟ್ಟು ಬಿಟ್ಟಾಕ್ಬಿಡ್ತೀನಿ. ಈ ರೀತಿ ಡೈಲಿ ವೇರ್ ಸ್ಯಾರಿಗಳೆಲ್ಲ ಇದ್ದರೆ ನನಗೆ ಬೇಗ ಉಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಇದೊಂದು ಸ್ವಲ್ಪ ಯಾವ ಥರ ಮೆಟೀರಿಯಲ್ ಅಂದರೆ ಕ್ರೇಪ್ ಮೆಟೀರಿಯಲ್ ಅಂತ ಹೇಳ್ಬೋದು. ಸೊ ಕ್ರೇಪ್ ಸಿಲ್ಕ್ ಅಂತ ಬರುತ್ತಲ್ಲ, ಆ ಥರದ್ದು. ಇದರ ಬೆಲೆ ಕೂಡ ಅಷ್ಟೇ, ತೀರಾ ಕಡಿಮೆ, 250 ರುಪೀಸ್ ಅಷ್ಟೇ. 250 ಒಳಗಡೆನೇ ಸಿಗುತ್ತೆ. ಬೇಕಾದ್ರೆ ನೀವು ಇದು ಫೋಟೋ ತೊಗೊಂಡು ಮೀಶೋನಲ್ಲಿ ಚೆಕ್ ಮಾಡ್ಬೋದು. ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಇದರಲ್ಲಿ. ನನಗೆ ಈ ಕಲರ್ ಇಷ್ಟ ಆಯಿತು, ಹಾಗಾಗಿ ನಾನು ಈ ಕಲರ್ ತೊಗೊಂಡು. ವೈನ್ ಕಲರ್ ಬರುತ್ತೆ, ಹಾಗೆಯೇ ಒಂದು ರೀತಿ ಸಿಮೆಂಟ್ ಕಲರ್ ಬರುತ್ತೆ, ಗ್ರೇ ಕಲರು. ಸೊ ಹಾಗಾಗಿ ಇದನ್ನು ತೆಗೆದಿಟ್ಟಿದ್ದೆ. ಬೇಕಿದ್ದರೆ ಯಾರು ಈ ಥರ ಇದೇ ಥರ ಬೇಕು ಅಂದರೆ ಡೈಲಿ ವೇರ್ಗೆ ಎಲ್ಲಾದರೂ ಸಿಂಪಲ್ಲಾಗಿ ದೇವಸ್ಥಾನಗಳಿಗೆ ಹೋಗಿ ಬರೋಕ್ಕೆ ಅಥವಾ ಆಫೀಸ್ಗೆಲ್ಲ ಹೋಗಬೇಕು ಅಂದರೆ ಚೆನ್ನಾಗಿರುತ್ತೆ ಉಟ್ಕೊಂಡು ಹೋಗೋದಕ್ಕೆ ಅಂತ ಹೇಳಿಬಿಟ್ಟು ಇದು ಇವಾಗ ಸರಿ ನಾನು ಅದು ಸ್ಯಾರಿಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿತ್ತು. ಹಾಗಾಗಿ ಸರಿ ಇವಾಗ ಹೇಗೋ ಎಲ್ಲ ಆರ್ಗನೈಸ್ ಮಾಡ್ತಾಯಿದ್ದೀನಲ್ಲ, ಇದನ್ನು ಕಟ್ ಕಟ್ ಮಾಡಿ ಎತ್ತಿಟ್ಬಿಡೋಣ ಅಂತ ಹೇಳಿ ಬ್ಲೌಸೆಲ್ಲನೂ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ತುಂಬ ಸ್ಮೂತಾಗಿದೆ ಸ್ಯಾರಿ. ನಾವು ಹೇಗೆ ಉಟ್ಕೋತೀವೋ ಅದೇ ಥರ ಕುತ್ಕೊಳ್ಳುತ್ತೆ. ಇನ್ನೊಂದೇನೆಂದರೆ ಬ್ಲೌಸ್ ಇದರಲ್ಲೇ ಇದ್ಬಿಟ್ರೆ ನಾವು ಆ ಸ್ಯಾರಿನ ಮಡ್ಚೋದಕ್ಕಾಗೋದಿಲ್ಲ, ನಾವು ಹೇಗೆ ಮಡ್ಚಿರ್ತೀವೋ ಹಾಗೆ ಕೂರೋದು ಇಲ್ಲ. ಹಾಗಾಗಿ ಕಟ್ ಮಾಡಿ ಇದಕ್ಕೆ ಇವಾಗ ಫಾಲ್ಸು ಮತ್ತು ಸೈಡಲ್ಲಿ ಪಲ್ಲುಗೆ ಜಿಗ್ಜ್ಯಾಗ್ ಮಾಡಿಸ್ಬೇಕು. ಅದು ಯಾವಾಗ ಮಾಡ್ತೀನೋ, ಇವಾಗ ಮಾಡಿಡ್ತಾಯಿದ್ದೀನಿ. ಇನ್ನು ಅದು ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ. ಅದಕ್ಕೆಲ್ಲ ಮತ್ತು ಟೈಲರ್ ಹತ್ರ ಹೋಗಬೇಕು. ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕು ನನಗೆ. ಅದು ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ನೋಡಬೇಕು. ಅದು ಯಾವಾಗ ಆಗುತ್ತೋ ಆವಾಗ ಎತ್ಕೊಂಡೋಗಿ ಎಲ್ಲನೂ ಸ್ಯಾರಿ ಫಾಲ್ಸ್ ಎಲ್ಲನೂ ಹಾಕಿ ಬರಬೇಕು. ಮೊನ್ನೆ ಕೂಡ ಈಗ ದೀಪಾವಳಿ ಹಬ್ಬಕ್ಕೆ ಒಂದು ಸ್ಯಾರಿ ಉಟ್ಕೊಂಡಿದ್ದೆನಲ್ಲ, ಅದು ಅಷ್ಟೇ ರಿದು ಜ್ಯುವೆಲ್ಲರ್ ಅವ್ರ ಕಡೆಯಿಂದ ಬಂದಿದ್ದ ಸ್ಯಾರಿ ಅದು. ಅದು ಬ್ಲೌಸ್ ಹೊಲಿಸಿರ್ಲಿಲ್ಲ, ಅದಕ್ಕೆ ಮನೇಲಿ ಯಾವುದೋ ಒಂದು ಬ್ಲೌಸ್ ಇತ್ತು, ಅದನ್ನೇ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ. ಅದ್ರದ್ದು ಸ್ಯಾರಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸ್ಯಾರಿ ಬಂದಿತ್ತು ರಿದು ಜ್ಯುವೆಲ್ಲರ್ಸ್ ಕಡೆಯಿಂದನೇ. ಆ ಸ್ಯಾರಿನೂ ಅಷ್ಟೇ, ಅದನ್ನು ನಾನು ತೆಗೆದ್ಬಿಟ್ಟು, ಅಂದರೆ ಅದನ್ನು ಬ್ಲೌಸ್ ಕಟ್ ಮಾಡಿರಲಿಲ್ಲ, ದೇವ್ರಿಗೆ ಉಡ್ಸಿದ್ನಲ್ಲ ಅಂತ ಹೇಳಿ. ಆಮೇಲೆ ಅದನ್ನು ಬ್ಲೌಸ್ ಕಟ್ ಮಾಡಿ ಇವಾಗ ಊರಿಗೆ ಕಳಿಸಿದ್ದೀನಿ. ಅಲ್ಲಿ ಹೊಲಿಯೋದಕ್ಕೆ ಹಾಕಿದ್ದಾರಮ್ಮ, ಅದು ತೊಗೊಂಡು ಬಂದಾಗ ಉಟ್ಕೋಬೇಕಷ್ಟೇ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡ್ಸಿದಂಥ ಸೀರೆ ಕೂಡ ಇನ್ನೂ ಉಟ್ಕೊಂಡಿಲ್ಲ. ಒಂದು 5 ನಿಮಿಷ ಹಾಗೆ ಹಾಕ್ಕೊಂಡು ಎತ್ತಿಟ್ಬಿಟ್ಟಿದ್ದೆ ಅಷ್ಟೇ, ಅದನ್ನು ಒಂದು ಸಲನೂ ಉಟ್ಟಿಲ್ಲ ಇನ್ನೂ. ವರಮಹಾಲಕ್ಷ್ಮಿ ಹಬ್ಬ ಆಗಿ ಎಷ್ಟು ದಿನ ಆಯಿತು. ಇದೇ ಥರ ನನ್ನ ಕತೆ ನೋಡಿ. ಸ್ಯಾರಿ ಈ ಥರ ಬರುತ್ತೆ, ಚೆನ್ನಾಗಿದೆ.
ಸೊ ಇದೊಂಥರ ಗ್ರೇಪ್ ವೈನ್ ಸ್ಯಾರಿ ಅಲ್ವಾ, ಒಂಥರ ಚೆನ್ನಾಗಿದೆ ನೋಡೋದಕ್ಕೆ. ಕಲರ್ ಇಷ್ಟ ಆಯಿತು ಅಂಥೇಳಿ ಆವಾಗ ತೆಗೆದಿಟ್ಟಿದ್ದು. ಅದಕ್ಕೆ ಇವಾಗ ಅದಕ್ಕೆ ಕಾಲ ಕೂಡ ಬಂದಿದೆ, ಬ್ಲೌಸೆಲ್ಲ ಕಟ್ ಮಾಡೋಣ ಅಂತ. ಹಾಗೆಯೇ ಇದು ನೋಡ್ತಾ ಇದ್ದೀರಲ್ಲ, ಇದು ಪರ್ಪಲ್ ಸ್ಯಾರಿ. ಸೊ ಪರ್ಪಲ್ ಸ್ಯಾರೀಸು ಇದು ಆಲ್ಮೋಸ್ಟು 1.5 ವರ್ಷ 2 ವರ್ಷ ಆಗ್ತಿದೆ ಹತ್ತತ್ರ ಈ ಸ್ಯಾರಿ ನನಗೆ ಬಂದು. ಇನ್ನೂ ಕೂಡ ಇದಕ್ಕೆ ಬ್ಲೌಸ್ ಕಟ್ ಮಾಡಿಲ್ಲ. ಅದನ್ನು ತೆಗೆದು ಬ್ಲೌಸ್ ಹೊಲಿಸಿ ಉಟ್ಕೊಳ್ಳೋಣ ಅಂತ ಅನ್ನೋಷ್ಟು ಪೇಷನ್ಸ್ ಇಲ್ಲ ನನಗೆ, ಈ ಥರ ಆಗಿಬಿಟ್ಟಿದೆ. ಆ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ, ಒಂಥರ ಪರ್ಪಲ್ ಕಲರು ಸ್ಯಾರಿ ಇದು. ಹಾಗೆಯೇ ಇದು ಮೆಟೀರಿಯಲ್ ಬಂದು ಜಾರ್ಜೆಟ್ ಬರುತ್ತಲ್ಲ, ಆ ಥರ ಮೆಟೀರಿಯಲ್ ಇದು. ಚೆನ್ನಾಗಿದೆ, ನಾವು ಹೇಗೆ ಉಟ್ಕೋತೀವೋ ಹಾಗಿರುತ್ತೆ. ಹಾಗೆ ಫ್ಯಾನ್ಸಿ ಸ್ಯಾರಿ ಕೂಡ ಹೌದು ಇದು. ಹಾಗೆ ಇದು ಯಾವುದೇ ಆನ್ಲೈನ್ ಸ್ಯಾರಿ ಏನಲ್ಲ, ಹೀಗೆ ಅಮ್ಮ ಕೊಡಿಸಿದ್ದಂತೂ ಊರಿಗೆ ಹೋದಾಗ ಅಲ್ಲಿ ಅಂದರೆ ಇವಾಗ ನಾವು ಇಲ್ಲಿಂದ ಹೋಗ್ತೀವಲ್ಲ ಅಮ್ಮನ ಮನೆಗೆ ಹೋದಾಗ, ನಾವು ಯಾವ ಸೀರೆ ಉಟ್ಕೊಂಡು ಹೋಗ್ತೀವಿ ಅಥವಾ ಯಾವ ಡ್ರೆಸ್ ಹಾಕ್ಕೊಂಡು ಹೋಗಿರ್ತೀವೋ ಅಲ್ಲಿಂದ ಬರಬೇಕಾದ್ರೆ ಹಾಗೆ ಬರಬಾರ್ದು. ಸೊ ಅಟ್ಲೀಸ್ಟ್ ಒಂದು ಸ್ಯಾರಿನಾದರೂ ನಾನು ಅಲ್ಲಿಂದ ಹಾಗೆ ಬರಬಾರ್ದು ಅಂಥೇಳಿ ಅಮ್ಮ ಪ್ರತಿ ಸಲವೂ ಸ್ಯಾರಿನ ಕೊಡ್ತಾರೆ, ಯಾವುದಾದ್ರು ಸ್ಯಾರಿ ಉಟ್ಕೊಂಡು ಹೋಗು ಅಂತ ಹೇಳಿ. ಇದು ಬ್ಲೌಸಿನ ಕಟ್ ಮಾಡಿರಲಿಲ್ಲ, ಹೇಗೆ ಉಟ್ಕೊಳ್ಳಿ ಅಂತ ಅಂದ್ಕೊತಾ ಇದ್ದೆ. ಸೊ ಇದು ರನ್ನಿಂಗ್ ಬ್ಲೌಸ್ ಇರೋದ್ರಿಂದ ಸೆಂಟ್ರಲ್ಲಿ ಹಾಗೆ ಸುತ್ತಕೊಂಡು ಉಟ್ಕೊಂಡು ಬಂದಿದ್ದೆ ಒಂದು ಸಲ. ಹಾಗಾಗಿ ಇದು ಹೊಲ್ಸೋಣ ಅಂತ ಅಂದ್ಕೊಂಡು ಇದನ್ನು ಸ್ಯಾರಿ ಸೆಂಟ್ರಲ್ ಸಿಕ್ಕಾಕೊಂಡ್ಬಿಟ್ಟಿತ್ತು. ಇವತ್ತೆಲ್ಲ ಆರ್ಗನೈಸ್ ಮಾಡುವಾಗ ಇದು ಕೂಡ ಸಿಕ್ತು. ಇವಾಗ ಇದನ್ನು ಕಟ್ ಮಾಡಿ, ನನಗೆ ಸ್ಯಾರೀಸ್ ಆ ಕಡೆ ಹೋಗೋದೇ ಇಲ್ಲ ಗಮನ ನನಗೆ. ಒಂದು ಕಡೆ ಮಡ್ಚಿಟ್ಬಿಟ್ಟಿರ್ತೀನಲ್ಲ, ಮತ್ತೆ ಮತ್ತೆ ಅದನ್ನ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಇವೆಲ್ಲ ಒಂದು ಕಡೆ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಇವತ್ತು ಸ್ಯಾರಿ ಮತ್ತು ಬ್ಲೌಸೆಲ್ಲ ಆರ್ಗನೈಸ್ ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ಎಲ್ಲನೂ ಸಿಗ್ತಾಯಿದೆ ಒಂದೊಂದೇ. ಸೊ ಇನ್ನೂ ಒಂದು ಸ್ಯಾರಿ ಇದೆ, ಅದನ್ನು ಶೇರ್ ಮಾಡ್ತೀನಿ ಯಾವಾಗಲಾದರೂ. ಅದಕ್ಕೂ ಇನ್ನೂ ಬ್ಲೌಸ್ ಕಟ್ ಮಾಡಿಲ್ಲ. ಬ್ಲೌಸ್ ಕಟ್ ಮಾಡಿ ಅದನ್ನು ಹೊಲಿಸಿ ಹೊಲಿಯೋದಕ್ಕೆ ಹಾಕಬೇಕು. ಹೀಗೆ ನನ್ನ ಕತೆಗಳು. ಸೊ ಟೈಮ್ ಇಲ್ಲ ಅಂದರೆ ಏನು ಕೆಲಸನೂ ಮಾಡೋದಕ್ಕಾಗಲ್ಲ. ಯಾಕಂದರೆ ಎಲ್ಲಿ ಟೈಮ್ ಇರುತ್ತೆ, ಬೆಳಗ್ಗೆ ಎದ್ದೇಳ್ತೀವಿ, ಎದ್ದು ಮನೆ ಕೆಲಸಗಳು ಮಾಡ್ಕೋಬೇಕು, ಅಡುಗೆ ಮಾಡ್ಕೋಬೇಕು, ಮಕ್ಕಳು ನೋಡ್ಕೋಬೇಕು, ಹಸ್ಬೆಂಡನ್ನ ನೋಡ್ಕೋಬೇಕು, ಸಾಕಾಗ್ಬಿಡುತ್ತೆ ಬೆಳಗ್ಗೆ ಟೈಮು. ಮತ್ತು ಸಂಜೆ ಬರ್ತೀನ, ಸಂಜೆಯೂ ಮತ್ತು ಅದೇ ಕೆಲಸಗಳು. ಬ್ಯುಸಿ ಆಗಿಬಿಟ್ಟು ಯಾವ ಕೆಲ್ಸದ ಕಡೆಯೂ ಗಮನ ಕೊಡೋದಕ್ಕೆ ಆಗೋದಿಲ್ಲ. ಈ ಥರ ನಂದೇನಾದರೂ ಒಂದು ಕೆಲಸಗಳು ಮಾಡ್ಕೊಳೋಣ ಅಂದ್ರೂ ನಂಗೆ ಟೈಮೇ ಸಾಕಾಗ್ತಿಲ್ಲ, ಆ ರೀತಿ ಆಗಿಬಿಡುತ್ತೆ. ಅದಕ್ಕೇ ಸರಿ, ಹೇಗೂ ಇವತ್ತು ಒಂದು ಸ್ವಲ್ಪ ಅಡುಗೆ ಕೆಲಸ ಇರಲಿಲ್ಲ, ಹಾಗಾಗಿ ಆರ್ಗನೈಸ್ ಸ್ವಲ್ಪ ಮಾಡ್ಕೊಳ್ಳೋಣ, ಡೈಲಿ ಒಂದು ನಾಲ್ಕು ನಾಲ್ಕು ಸ್ಯಾರಿನಾದರೂ ಮಡ್ಚಿಟ್ಕೊಂಡ್ಬಿಡೋಣ ಅಂತ. ಒಟ್ಟಿಗೆ ಮಾಡೋದಕ್ಕಂತೂ ನಿಜವಾಗ್ಲೂ ಆಗೋಲ್ಲ, ಒಟ್ಟಿಗೆ ಎಲ್ಲ ಎತ್ತಾಕ್ಕೊಂಡು ಮಾಡೋದಕ್ಕಾಗಲ್ಲ. ಅಟ್ಲೀಸ್ಟ್ ಡೈಲಿ ಒಂದು ನಾಲ್ಕು ನಾಲ್ಕು ಸ್ಯಾರಿನಾದರೂ ಮಾಡಿಟ್ಬಿಟ್ರೆ ಈಸಿ ಆಗುತ್ತೆ ಅಂತೇಳಿ. ನೋಡಿ ಚೆನ್ನಾಗಿದೆ ಸ್ಯಾರಿ ಇದು, ನನಗೆ ಇವಾಗ ನೋಡ್ತಾಯಿದ್ದೀನಿ. ಒಂಥರ ಫ್ಯಾನ್ಸಿ ಸ್ಯಾರಿ, ಪರ್ಪಲ್ ಕಲರಲ್ಲಿರುವಂಥದ್ದು, ಚೆನ್ನಾಗಿದೆ.
ಸೊ ಇವಾಗ ಇದನ್ನೆಲ್ಲನೂ ಇವಾಗ ನೀಟಾಗಿ ಮಡಚಿಟ್ಬಿಟ್ಟು ಇನ್ನು ಅದು ಯಾವಾಗ ಒಣಗುಡುತ್ತೋ ನೋಡೋಣ. ಇದನ್ನು ಟೈಲರ್ಗೆ ಹಾಕಿ ಬರೋಕ್ಕೆ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ನೋಡೋಣ. ಹಾಕಿದಾಗ ನಾನು ಇದನ್ನು ಸ್ಯಾರಿ ಏನೆಲ್ಲ ಉಟ್ಕೊಂಡಾಗ ಶೇರ್ ಮಾಡ್ತೀನಿ ನಿಮಗೆ ಯಾವ ಥರ ಅಂತ, ಹೇಗೆ ಕಾಣುತ್ತೆ ಅಂತ ಹೇಳಿಬಿಟ್ಟು. ಚೆನ್ನಾಗೇ ಕಾಣುತ್ತೆ, ಯಾಕಂದರೆ ಇದು ಪ್ಲೀಟ್ಸ್ ಎಲ್ಲ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಸ್ಯಾರಿ. ಒಂದು ಸಲ ಅಷ್ಟೇ ಊರಿಂದ ಬಂದಾಗ ಉಟ್ಕೊಂಡಿದ್ದಿದ್ದು ಅಷ್ಟೇನೆ, ಮತ್ತು ಅದನ್ನು ನೋಡಲೇ ಇಲ್ಲ ನಾನು. ಇವಾಗ ತೆಗಿತಾ ಇದ್ದೀನಿ ಸ್ಯಾರೀಸ್ನೆಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಬ್ಯುಸಿ ಬ್ಲಾಗಲ್ಲಿ ನನ್ನ, ಅಂದರೆ ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನನ್ನ ಕೆಲಸಗಳನ್ನ ಕೂಡ ಮಾಡ್ಕೊಳ್ಳೋಣ ಅಂತ ಒಂದಷ್ಟು ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಸ್ವಲ್ಪ ಲೈಕ್ ಮಾಡಿ, ಹಾಗೆಯೇ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching friends. ನೋಡಿ, ಸ್ಯಾರಿ ಮಡ್ಚ್ಬೇಕಾದ್ರೆ ಇಷ್ಟು ಚಿಕ್ಕದಾಗಿ ಕೂತ್ಕೋಬೇಕು. ಈ ಥರ ಸ್ಯಾರಿ ಕೂತ್ಕೊಂಡ್ರೆ ನಂಗೆ ತುಂಬ ಇಷ್ಟ, ಚಿಕ್ಕದಾಗಿ ಕೂತ್ಕೊಂಡ್ರೆ. ತುಂಬ ದೊಡ್ಡ ದೊಡ್ಡದಾಗೆಲ್ಲ ಹೆವಿ ಸ್ಯಾರೀಸ್ ಎಲ್ಲ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸಿಂಪಲ್ ಸ್ಯಾರೀಸು ಜಾಸ್ತಿ ಇಷ್ಟಪಡ್ತೀನಿ. ಹಾಗೆ ಡೈಲಿ ವೇರ್ ಸ್ಯಾರೀಸು ಜಾಸ್ತಿ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. Please subscribe ಮಾಡ್ಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ, ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೇ ಶೇರ್ ಮತ್ತೆ ಸಿಗ್ತೀನಿ. ಹೋಪ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you so much for watching friends. Take care, bye.